ಮಕ್ಕಳೇ, ಇವತ್ತು ನಾವು ಆಯತ, ಆಯತ ಅಂದರೆ ರೆಕ್ಟ್ಯಾಂಗಲ್ ಅಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಮಕ್ಕಳೇ, ರೆಕ್ಟ್ಯಾಂಗಲ್ ಅಂತ ಹೇಳಿದ್ರೆ ಇಲ್ಲಿ ನೋಡಿ, ಇದನ್ನ ಬಿ ಅಂತ ಹೇಳ್ತೀವಿ, ಅಗಲ. ಇದು ಎಲ್, ಉದ್ದ, ಎಲ್ ಅಂತ ಹೇಳ್ತೀವಿ, ಇದನ್ನ ಬಿ ಅಂತ ಹೇಳ್ತೀವಿ. ನೋಡಿ, ಇಲ್ಲಿ ಈ ಬಿ ಇದ್ರೆ ಇಲ್ಲಿ ಇದನ್ನು ಬಿ ಅಂತಲೇ ಹೇಳ್ತೀವಿ, ಇಲ್ಲಿ ಎಲ್, ಇದನ್ನು ಎಲ್ ಅಂತ ಹೇಳ್ತೀವಿ. ಈಗ ಒಂದು ವೇಳೆ ಇದು ಆರು ಸೆಂಟಿಮೀಟರ್ ಇದ್ರೆ ಇದು ಇದರದ್ದು ಅಭಿಮುಖವಾಗಿರುವಂಥದ್ದು, ಆಪೋಸಿಟ್ ಆಗಿರುವಂಥದ್ದು ಸಹ ಎಷ್ಟಿರ್ತದೆ? ಆರು ಸೆಂಟಿಮೀಟರ್ ಇರ್ತದೆ. ಇದನ್ನ ಒಂದು ಮೂರು ಸೆಂಟಿಮೀಟರ್ ಅಂತ ತಗೊಂಡ್ರೆ ಈ ಕಡೆ ಇರೋದು ಸಹ ಮೂರು ಸೆಂಟಿಮೀಟರ್ ಆಯಿತು. ಇದನ್ನು ನೋಡಿದ ತಕ್ಷಣ ಇದನ್ನ ನೋಡಿದ ತಕ್ಷಣ ನಿಮಗೆ ಗೊತ್ತಾಗುತ್ತೆ ಅಭಿಮುಖ ಬಾಹುಗಳು ಸಮ ಅಂತ. ನೋಡಿ ಮಕ್ಕಳೇ, ಇಲ್ಲಿ ಒಂದು ಲೈನ್ ಹಾಕಿದ್ದೀನಿ, ಇಲ್ಲಿಗೂ ಒಂದು ಲೈನ್ ಹಾಕಿದ್ರೆ ಅಂದ್ರೆ ಅರ್ಥ ಇದೆರಡು ಸ ಈಕ್ವಲ್ ಅಂತ. ನೀವು ಯಾವುದೇ ಫಿಗರಲ್ಲಿ, ಪುಸ್ತಕದಲ್ಲಿ, ಎಕ್ಸಾಮಲ್ಲಿ ಕ್ವಶನ್ ಪೇಪರ್ ಬಂದಾಗ ಈ ರೀತಿ ಒಂದೇ ಥರ ಸಿಂಬಲ್ ಹಾಕಿದ್ರೆ ಆಗ ಅರ್ಥ ಇದೆರಡು ಈಕ್ವಲ್. ಈಗ ಇದಕ್ಕೆ ಎರಡು ಲೈನ್ ಹಾಕ್ತೀನಿ, ಇಲ್ಲಿಗೂ ಎರಡು ಲೈನ್ ಹಾಕ್ತೀನಿ, ಆಗ ಅರ್ಥ ಏನು? ಇದೆರಡು ಈಕ್ವಲ್ ಅಂತ ಅರ್ಥ. ಅರ್ಥ ಆಯ್ತಲ್ವಾ? ಆಗ ಅಭಿಮುಖ ಬಾಹುಗಳು ಏನಾಗಿರ್ತದೆ? ಸಮ ಆಗಿರ್ತದೆ. ಇಲ್ಲಿ ಬರಿತೀನಿ ಎ ಬಿ ಸಮ ಏನು ಅಂತ ಬರಿತೀನಿ? ಡಿ ಸಿ ಅಂತ ಬರಿತೀನಿ. ಓದ್ಲಿಕ್ಕೆ ಗೊತ್ತಲ್ವಾ? ನೆಕ್ಸ್ಟ್ ಇದನ್ನ ಬಿ ಸಿ, ಬಿ ಸಿ ಸಮ ಯಾವುದಾಗುತ್ತೆ? ಎ ಡಿ ಆಗುತ್ತೆ. ಅಭಿಮುಖ ಬಾಹುಗಳು ಸಮ, ಮೊದಲನೇ point, opposite sides are equal. Next ಎರಡನೇ ಪಾಯಿಂಟ್ ಏನಂತ ಹೇಳಿದ್ರೆ ಪ್ರ ಅಭಿಮುಖ ಬಾಹುಗಳು ಸಮಾನಾಂತರ, ಎ ಬಿ ಸಮಾನಾಂತರ ಡಿ ಸಿ, ಆಮೇಲೆ ಬಿ ಸಿ ಸಮಾನ ಅಂತರ ಎ ಡಿ ಅಂತ ಹೇಳಿದ್ರೆ ಇದನ್ನ ಸಮಾನಾಂತರ, ಸಮಾನ ದೂರದಲ್ಲಿ ಇದೆ ಅಂತ ಅರ್ಥ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಇದ್ರದ್ದು ಏನು ಗೊತ್ತಾಗ್ಬೇಕಂದ್ರೆ ಪ್ರತಿಯೊಂದು ಕೋನ, ಕೋನ ಎ ಇದೆಷ್ಟು ಡಿಗ್ರಿ ಈ ರೀತಿ ಹಾಕಿರ್ತಾರೆ. ಅರ್ಥ ಏನು? ಹೀಗೆ ಹಾಕಿದ್ರೆ ತೊಂಬತ್ತು ಡಿಗ್ರಿ ಅಂತ. ಹೀಗೆ ಹಾಕಿದ್ರೆ ಏನಂತ ಅರ್ಥ? ತೊಂಬತ್ತು ಡಿಗ್ರಿ. ನಾವು ಇನ್ನೆಲ್ಲೋ ಕಲ್ತಿದ್ದೀವಿ ಹೀಗೆ ತೊಂಬತ್ತು ಡಿಗ್ರಿ ಅಂತ. ಎಲ್ಲಿ? ಅದು ವರ್ಗದಲ್ಲಿ, ಸ್ಕ್ವೇರಲ್ಲೂ ಅಷ್ಟೇ ಇದೇ ತರ ಪ್ರತಿಯೊಂದು ಕೋನ ಎಷ್ಟಾಗಿರ್ತದೆ? ತೊಂಬತ್ತು ಡಿಗ್ರಿ. ಆಗ ಕೋನ ಎಲ್ಲ ಸೇಮ್ ಆಗಿರೋದ್ರಿಂದ ಕೋನ ಎ ಈಕ್ವಲ್ ಟು ಕೋನ ಬಿ ಈಕ್ವಲ್ ಟು ಕೋನ ಸಿ ಈಕ್ವಲ್ ಟು ಕೋನ ಡಿ ಅಂತ ಬರೆದು ಒಂದೇ ಸಲಕ್ಕೆ ನಾನು ಏನು ಬರಿತೀನಿ? ತೊಂಬತ್ತು ಡಿಗ್ರಿ. ಅರ್ಥ ಏನು? ಕೋನ ಎ ತೊಂಬತ್ತು ಡಿಗ್ರಿ, ಕೋನ ಬಿ ತೊಂಬತ್ತು ಡಿಗ್ರಿ, ಕೋನ ಸಿ ತೊಂಬತ್ತು ಡಿಗ್ರಿ ಅಂತ ಅರ್ಥ. ಪ್ರತಿಯೊಂದು ಕೋನವು ತೊಂಬತ್ತು ಡಿಗ್ರಿ ಅಂತ ಅರ್ಥ. ಮತ್ತೆ ಇದನ್ನ ಏನಂತ ಹೇಳ್ತೀವಿ ಅಂದ್ರೆ ಕರ್ಣ, ಇಂಗ್ಲಿಷ್ನಲ್ಲಿ ಡಯಾಗ್ನಲ್ ಅಂತ ಹೇಳ್ತಾರೆ. ಕಣ್ ಕರ್ಣ ಸಮ ಆಗಿರ್ತದೆ ಮಕ್ಕಳೇ. ಇದೇನಾಗಿರ್ತದೆ? ಕರ್ಣವು ಸಮ ಆಗಿರ್ತದೆ. ಆ ನಂತರ ಈಗ ಇದೊಂದು ಕರ್ಣ ಹತ್ತು ಸೆಂಟಿಮೀಟರ್ ಇದೆ ಅಂತ ತಿಳ್ಕೊಳ್ಳಿ. ಇದು ಫುಲ್ ಹತ್ತು ಸೆಂಟಿಮೀಟರ್ ಇದ್ರೆ ಇದೇನಾಗಿರ್ತದೆ? ಐದು ಸೆಂಟಿಮೀಟರ್, ಇದು ಐದು ಸೆಂಟಿಮೀಟರ್. ಇದೆರಡು ಕರ್ಣಗಳು ಪರಸ್ಪರ ಏನಾಗಿರ್ತದೆ? ಸಮವಾಗಿರ್ತದೆ. ಅರ್ಥ ಆಯ್ತಲ್ಲ? ಇಷ್ಟು ನಿಮಗೆ ಗೊತ್ತಿರಬೇಕಾಗಿದ್ದು. ಇದು ಐದು ಸೆಂಟಿಮೀಟರ್, ಇದು ಐದು, ಇದು ಐದು, ಇದು ಐದು ಇರ್ತದೆ. ಈ ರೆಕ್ಟ್ಯಾಂಗಲ್ ಅಲ್ಲಿ ಇನ್ನು ಕೇಳುವಂತಹ ಪ್ರಶ್ನೆಗಳು, ಇದು ಇದರ ಗುಣಲಕ್ಷಣ, ಇಷ್ಟು ನಿಮಗೆ ಗೊತ್ತಿರಬೇಕು. ಗುಣಲಕ್ಷಣಗಳು ಇದು. ನೆಕ್ಸ್ಟ್ ಲೆಕ್ಕಗಳು ಏನು ಕೇಳ್ತಾರೆ ಅಂದ್ರೆ ನೋಡಿ ಮಕ್ಕಳೇ, ಇದರಲ್ಲಿ ಕೊಟ್ಟಿರ್ತಾರೆ ಬಿ ಅಗಲ, ಬಿ ಎಷ್ಟು ಕೊಟ್ಟಿರ್ತಾರೆ? ಐದು ಮೀಟರ್ ಅಂತ ಕೊಟ್ಟಿರ್ತಾರೆ. ಎಲ್ ಉದ್ದ ಎಂಟು ಮೀಟರ್, ಲೆಂತ್ ಎಂಟು ಮೀಟರ್ ಅಂತ ಕೊಟ್ಟಿರ್ತಾರೆ. ಏನನ್ನು ಕಂಡುಹಿಡೀರಿ ಅಂತ ಕೇಳ್ತಾರೆ? ಒಂದು ಪೆರಿಮೀಟರ್ ಅಥವಾ ಸುತ್ತಳತೆ ಕಂಡುಹಿಡೀರಿ ಅಂತ ಕೇಳ್ತಾರೆ. ಪೆರಿಮೀಟರ್ಗೆ ಕನ್ನಡದಲ್ಲಿ ಏನು ಹೇಳ್ತೀವಿ? ಸುತ್ತಳತೆ. ಸುತ್ತಳತೆ ನೀವು ಈಗಲೇ ಕಲ್ತಿರ್ತೀರ. ಸುತ್ತಳತೆ ಅಂದರೆ ಸುತ್ತ ಸುತ್ತಲಿನ ಅಳತೆಯನ್ನು ಸುತ್ತಳತೆ. ಈಗ ನಾನು ಹೇಳಿದ್ದೀನಿ ನಿಮ್ಗೆ, ಇದನ್ನು ಏನಂತ ಹೇಳ್ತೀವಿ? ಬಿ. ಬಿ ಅಂತ ಹೇಳಿದ್ರೆ ಅಗಲ, ಎಲ್ ಅಂತ ಹೇಳಿದ್ರೆ ಉದ್ದ. ಈಗ ಇಲ್ಲಿ ನೀವು ಏನು ಮಾಡ್ತೀರಾ? ಸುತ್ತಳತೆ ಅಂದರೆ ಬಿ ಪ್ಲಸ್ ಇದು ಎಲ್. ನಿಮಗೆ ಗೊತ್ತಿದೆ ಇಲ್ಲಿ ಎಲ್ ಇದು ಮತ್ತು ಇದು ಸಮವಾಗಿರ್ತದೆ ಅಲ್ವಾ? ಆಗ ಇದು ಸಹ ಎಲ್ ಅಂತಲೇ ತಗೊಳ್ತೀವಿ. ಇದು ಬಿ ಆದರೆ ಇದನ್ನು ಏನಂತ ತಗೊಳ್ತೀವಿ? ಇದು ಅಭಿಮುಖ ಬಾಹುಗಳು ಸಮ ಅಂತ ಕಲ್ತಿದ್ದೀರಲ್ಲ, ಅದಕ್ಕೆ ಇದು ಹೇಗೆ ಸೂತ್ರ ಬಂತು ಅಂತ ಹೇಳ್ತಾ ಇದ್ದೀನಿ ಮಕ್ಕಳೇ. ಬಿ ಪ್ಲಸ್ ಸುತ್ತ ಅಳತೆ, ಸುತ್ತಲಿನ ಅಳತೆಯನ್ನು ಕಂಡುಹಿಡಿದ್ರೆ ಸುತ್ತಳತೆ ಎಲ್, ಬಿ ಪ್ಲಸ್ ಎಲ್, ಪುನಃ ಏನು ಬರೀತೀರಾ? ಬಿ ಪ್ಲಸ್ ಎಲ್, ಸುತ್ತದ ಅಳ ಸುತ್ತಲಿನ ಅಳತೆಯನ್ನು ಈ ರೀತಿ ತಗೊಳ್ತೀವಿ. ಎಷ್ಟು ಸಲ ಎಲ್ ಬಂದಿದೆ? ಎರಡು ಸಲ ಎಲ್ ಬಂದಿದೆ. ಆಗ ನಾನು ಎರಡು ಎಲ್ ಪ್ಲಸ್ ಎರಡು ಸಲ ಬಿ ಬಂದಿರೋದ್ರಿಂದ ಎರಡು ಬಿ ಅಂತ ಬರಿತೀನಿ. ಅದನ್ನು ಹೊರಗೆ ತೆಗೆದು ಎರಡನ್ನ ಎಲ್ ಪ್ಲಸ್ ಬಿ ಅಂತ ಬರಿತೀನಿ. ಇದನ್ನು ನೀವು ಕಲ್ತಿದ್ದೀರಾ, ಸೂತ್ರ ಗೊತ್ತಿದೆ ನಿಮಗೆ. ಅದು ಹೇಗೆ ಬಂದಿದ್ದು ಅಂತ ಹೇಳೋದನ್ನ ಚುಟುಕಾಗಿ ಹೇಳಿದ್ದೀನಿ ಅಷ್ಟೇ. ಈಗ ಎರಡು into L plus B, L ಎಷ್ಟು ಕೊಟ್ಟಿದ್ದಾರೆ ಅಲ್ಲಿ? ಎರಡು ಸೂತ್ರದಲ್ಲಿರುವಂಥದ್ದು. ಎಲ್ ಎಷ್ಟು ಕೊಟ್ಟಿದ್ದಾರೆ? ಎಂಟು ಪ್ಲಸ್ ಬಿ ಎಷ್ಟು ಕೊಟ್ಟಿದ್ದಾರೆ? ಐದು. ಫಸ್ಟ್ ನಾವು ಬ್ರಾಕೆಟ್ ಒಳಗೆ ಏನಿದೆಯೋ ಅದನ್ನು ಫಸ್ಟ್ ಕ್ರಿಯೆಯನ್ನು ಮಾಡ್ಕೊಳ್ಬೇಕು. ಈಗ ಎಂಟು ಪ್ಲಸ್ ಐದು ಅಂತ ಇರೋದನ್ನ ಎಂಟು ಮತ್ತು ಐದನ್ನು ಕೂಡಿಸಿ ಎಷ್ಟು ಬರ್ತದೆ? ಹದಿಮೂರು ಬರ್ತದೆ ಅಲ್ವಾ? ಆಗ ಹದ್ ಈಗ ಬ್ರಾಕೆಟ್ ಹೋಯಿತು. ಈಗ ಇದೆರಡನ್ನ ಗುಣಿಸಿ, ಹದಿಮೂರು ಎರಡಲ್ಲಿ ಎಷ್ಟು? ಇಪ್ಪತ್ತಾರು. ಇದು ಯಾವುದರಲ್ಲಿದೆ? ಮೀಟ್ರಲ್ಲಿದೆ. ಆಗ ನೀವು ಮೀಟರ್ ಅಂತ ಬರಿತೀರ. ಏನಿದು ಕೇಳಿರೋದು? ಸುತ್ತಳತೆ. ಅರ್ಥ ಆಯ್ತಲ್ಲ? ಸುತ್ತಳತೆ ಕೊಟ್ಟಿದ್ದಾರೆ, ಸುತ್ತಳತೆ ನೀವು ಕಂಡುಹಿಡಿಬೇಕು. ಯಾವುದನ್ನ ಕೊಟ್ಟಿದ್ದಾರೆ? ಉದ್ದ ಮತ್ತು ಉದ್ದ ಮತ್ತು ಅಗಲವನ್ನ ಕೊಟ್ಟಿದ್ದಾರೆ. ಒಂದು ವೇಳೆ ಅವರು ಹೇಗೆ ಕೊಡ್ಬೋದು? ಇನ್ನೊಂದು ರೀತಿ ಕೊಡ್ಬೋದು. ಇದು ಮುಂದುವರೆದು ಹೇಗೆ ಕೇಳ್ಬೋದು ಅಂದರೆ, ಒಂದು ಉದ್ದವನ್ನು ಮಾತ್ರ ಕೊಟ್ಟು, ಉದ್ದ ಎಷ್ಟು ಕೊಟ್ಟಿದ್ದಾರೆ? ಉದ್ದ ಒಂಬತ್ತು ಸೆಂಟಿಮೀಟ್ರ್ ಕೊಟ್ಟು ಅದರ ಸುತ್ತಳತೆ ಸುತ್ತಳತೆಯನ್ನು ಒಂದು ಮೂವತ್ತು ಸೆಂಟಿಮೀಟ್ರ್ ಅಂತ ಕೊಟ್ಟರೆ ಏನನ್ನು ಕಂಡುಹಿಡಬೇಕಾಗ್ತದೆ ನಾವು? ಅಗಲ ಎಷ್ಟು? ಈ ರೀತಿ ಕ್ವಶನ್ ಕೇಳ್ತಾರೆ ಮಕ್ಕಳೇ, ಅಗಲ ಎಷ್ಟು ಅಂತ ಕಂಡುಹಿಡಬೇಕಾಗುತ್ತೆ. ಈಗ ನಿಮಗೆ ಗೊತ್ತಿದೆ, ಸುತ್ತಳತೆ ಈಕ್ವಲ್ ಟು ಎರಡು ಇಂಟು ಎಲ್ ಪ್ಲಸ್ ಬಿ ಅಲ್ವಾ? ಸುತ್ತಳತೆ ಎಷ್ಟಿದೆ? ಮೂವತ್ತು ಸೆಂಟಿಮೀಟರ್. ಮೂವತ್ತು ಈಕ್ವಲ್ ಟು ಎರಡು ಇಂಟು ಎಲ್ ಎಷ್ಟು ಕೊಟ್ಟಿದ್ದಾರೆ? ಒಂಬತ್ತು ಪ್ಲಸ್ ಅಗಲ ಕೊಟ್ಟಿಲ್ಲ, ಆಗ ಹೀಗೆ ಬರ್ಕೊಳ್ಬೇಕು. ಈಗ ಮೂವತ್ತು ಬೈ ಎರಡು ಈಕ್ವಲ್ ಟು ಒಂಬತ್ತು ಪ್ಲಸ್ ಬಿ, ಇದನ್ನು ಹಾಗೆ ಬರ್ಕೊಡ್ತೀನಿ. ಇದು ಇಂಟು ಇರೋದ್ರಿಂದ ಕೆಳಗೆ ಬರ್ತದೆ. ಒಂಬ ಎರಡು ಹದಿನೈದು ಅಲ್ವಾ? ಹದಿನೈದು ಈಕ್ವಲ್ ಟು ಒಂಬತ್ತು ಪ್ಲಸ್ ಬಿ. ಈಗ ಇದು ಹದಿನೈದು ಮೈನಸ್ I ಒಂಬತ್ತು ಮಾಡಿ, ಹದಿನೈದು ಮೈನಸ್ ಒಂಬತ್ತು ಈಕ್ವಲ್ ಟು ಬಿ. ಆಗ ಆರ್ ಬಿಯ ಬೆಲೆ ಎಷ್ಟಾಗುತ್ತೆ? ಆರಾಗುತ್ತೆ. ಅಗಲ ಎಷ್ಟಾಯಿತು? ಆರು ಸೆಂಟಿಮೀಟರ್ ಅಂತ ಬರೀರಿ. ಇದೆಲ್ಲವೂ ಸೆಂಟಿಮೀಟ್ರಲ್ಲಿ ಇರೋದ್ರಿಂದ ಆರು ಸೆಂಟಿಮೀಟರ್ ಅಂತ ಬರ್ಕೊಳ್ಳಿ. ಅರ್ಥ ಆಯ್ತಾ ಮಕ್ಕಳೇ?
ಸುತ್ತಳತೆ ಕೊಟ್ಟು ಯಾವುದಾದ್ರೂ ಒಂದನ್ನು ಕೇಳ್ಬೋದು, ಉದ್ದ ಅಥವಾ ಅಗಲವನ್ನು ಕೇಳ್ಬೋದು, ಅಥವಾ ಉದ್ದ ಮತ್ತು ಅಗಲವನ್ನು ಕೊಟ್ಟು ಸುತ್ತಳತೆಯನ್ನು ಕೇಳ್ಬೋದು ಇದರಲ್ಲಿ. ನೆಕ್ಸ್ಟ್ ವಿಸ್ತೀರ್ಣ. ವಿಸ್ತೀರ್ಣ ನಿಮಗೆ ಗೊತ್ತಿದೆ. ಇಲ್ಲಿ ನೋಡಿ, ಇಲ್ಲಿ ಅಗಲ ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ ನಾಲ್ಕು, ಉದ್ದನೂ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದೆ ವಿಸ್ತೀರ್ಣ ಏರಿಯಾ, ಆಯತದ ವಿಸ್ತೀರ್ಣ area equal to L into B, ಉದ್ದ ಇಂಟು ಅಗಲ ಅಥವಾ ಉದ್ದ ಇಂಟು ಅಗಲ ಅಂತ ಬರೀರಿ. ಉದ್ದ ಇಲ್ಲಿ ಒಂಬತ್ತು ಇಂಟು ನಾಲ್ಕು, ಒಂಬತ್ತು ನಾಲ್ಕಲಿ ಮೂವತ್ತಾರು. ಇದೆರಡು ಸೆಂಟಿಮೀಟ್ರಲ್ಲಿ ಇರೋದ್ರಿಂದ ಉತ್ತರ ಬರಿಬೇಕಾದ್ರೆ ಸೆಂಟಿಮೀಟರ್ ಸ್ಕ್ವಯರ್ ಅಂತ ಬರಿಬೇಕು ಮಕ್ಕಳು. ಯಾವಾಗ ಇಲ್ಲಿ ವಿಸ್ತೀರ್ಣವನ್ನ ಕೇಳಿದಾಗ ಮಾತ್ರ ಸೆಂಟಿಮೀಟರ್ ಸ್ಕ್ವಯರ್. ಒಂದು ವೇಳೆ ಇದು ಮೀಟ್ರಲ್ಲಿ ಇದ್ರೆ ಉತ್ತರದಲ್ಲಿ ಏನ್ ಬರೀತಿದ್ರಿ? Metre square. ಏನ್ ಕೊಟ್ಟಿದ್ದಾರೋ ಆ ಮಾನದು ಸ್ಕ್ವಯರ್ ಬರೆದ್ರೆ ಆಯ್ತು. ಸೆಂಟಿಮೀಟರ್ ಸ್ಕ್ವಯರ್ ಅಂದ್ರೆ ಸೆಂಟಿಮೀಟರ್ ಸ್ಕ್ವಯರ್, ಮೀಟರ್ ಇದ್ರೆ ಮೀಟರ್ ಸ್ಕ್ವಯರ್, ಫೀಟ್ ಇದ್ರೆ ಫೀಟ್ ಸ್ಕ್ವಯರ್ ಅಂತ ಬರೆದ್ರೆ ಆಯ್ತು ಮಕ್ಕಳೇ. ಈ ರೀತಿ ನೀವು ಏರಿಯಾ ಬರೀಬೇಕಾದ್ರೆ, ಅಂದ್ರೆ ವಿಸ್ತೀರ್ಣ ಕಂಡುಹಿಡಬೇಕಾದ್ರೆ ಮಾತ್ರ ಘಾತ ಎರಡು ಹಾಕಿದ್ರೆ ಆಯ್ತು. ಓಕೆ, ನೆಕ್ಸ್ಟ್ ಮಕ್ಕಳೇ, ಇದೇ ಆಯತದ ಲೆಕ್ಕ ಮುಂದುವರಿದು ನೀವು ದೊಡ್ಡ ಮಕ್ಕಳೇ ಆಯತದಲ್ಲಿ ಇನ್ನೊಂದು ರೀತಿ ಹೇಗೆ ಕೇಳ್ಬೋದು ಅಂದ್ರೆ, ಲೆಂತ್ ಅಥವಾ ಬ್ರೆಡ್ತ್ ಯಾವುದಾದ್ರೂ ಒಂದನ್ನ ಕೊಟ್ಟು ವಿಸ್ತೀರ್ಣವನ್ನ ಮೂವತ್ತೆರಡು ಮೀಟರ್ ಸ್ಕ್ವೇರ್ ಅಂತ ಕೊಡ್ತಾರೆ. ಆಗ ಏನ್ ಮಾಡ್ಬೇಕಂದ್ರೆ ವಿಸ್ತೀರ್ಣ ಸೂತ್ರ ಬರೀಬೇಕು. A is equal to L into B ಅಂತ ಬರಿಬೇಕು. ವಿಸ್ತೀರ್ಣ ಎಷ್ಟು ಕೊಟ್ಟಿದ್ದಾರೆ? ಮೂವತ್ತೆರಡು. ಅದನ್ನ ಮೂವತ್ತೆರಡು ಅಂತ ಬರ್ಕೊಳ್ಳಿ. ಎ ಇದ್ದ ಜಾಗದಲ್ಲಿ ಮೂವತ್ತೆರಡು ಈಕ್ವಲ್ ಟು ಎಲ್ ಇದ್ದ ಜಾಗದಲ್ಲಿ ಎಂಟು ಇಂಟು ಬಿ. ಮತ್ತೆ ನೆಕ್ಸ್ಟ್ ಏನ್ ಮಾಡ್ಬೇಕು, ಇಲ್ಲಿ ಇಂಟು ಇರೋದ್ರಿಂದ ನೆಕ್ಸ್ಟ್ ಡಿವೈಡ್ ಮಾಡ್ಬೇಕು, ಭಾಗಿಸ್ಬೇಕು. ಮೂವತ್ತೆರಡು ಬೈ ಎಂಟು ಈಕ್ವಲ್ ಟು ಬಿ. ಎಂಟು ನಾಲ್ಕಲಿ ಮೂವತ್ತೆರಡು. ಆಗ ಬಿ ಯ ಬೆಲೆ ಎಷ್ಟು ಬಂತು? ಎಂಟು ಮೀಟರ್. ಒಂದು ಅವರು ಬಿ ಕೇಳ್ಬೋದು ಅಥವಾ ಎಲ್ ಅನ್ ಬೇಕಾದ್ರೂ ಕೇಳ್ಬೋದು. ವಿಸ್ತೀರ್ಣ ಕೊಟ್ರೆ ಇದೇ ಸೂತ್ರವನ್ನ ಹಾಕಬೇಕು. A equal to L into B ಯ ಸೂತ್ರವನ್ನು ಹಾಕಿ ಈ ಲೆಕ್ಕವನ್ನ ಮಾಡಬೇಕಾಗುತ್ತೆ.
ದೊಡ್ಡ ಕ್ಲಾಸಿಗೆ ಹೋದಾಗೆ ಈ ರೀತಿಯ ಲೆಕ್ಕ ಬರ್ತದೆ. ನೀವು ಕಾಂಪಿಟೇಟಿವ್ ಎಕ್ಸಾಮ್ಗೂ ಈ ರೀತಿ ಬರ್ತದೆ. ಒಬ್ಬ ವ್ಯಕ್ತಿ ನಡ್ಕೊಂಡು ಹೋಗ್ತಾ ಇದ್ದಾನೆ, ಯಾವ ಕಡೆಗೆ ಹೋಗ್ತಾ ಇದ್ದಾನೆ? ಬಲಗಡೆಗೆ ಐದು ಸೆಂಟಿಮೀಟರ್ ದೂರ, ಐದು ಮೀಟರ್ ಐದು ಮೀಟರ್ ಅನ್ನು ನಡೆದು ಆಮೇಲೆ ಇಲ್ಲಿ ಬಂದ ಮೇಲೆ ಐದು ಮೀಟರ್ ತಲುಪಿದ ಮೇಲೆ ಇಲ್ಲಿಂದ ಯಾವ ಕಡೆಗೆ? ಎಡಗಡೆಗೆ ಹೀಗೆ ಹೋಗ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ. ಹೀಗೆ ಹೋಗ್ತಾ ಇರುವಾಗ ಎಡಗಡೆಗೆ, ಎಡಗಡೆ ಅಂತ ಹೇಳಿದ್ರೆ ಆ ವ್ಯಕ್ತಿ ಎಡಗಡೆ ಯಾವ ಕಡೆ ಬರ್ತದೆ? ಹೀಗೆ ಬರ್ತದೆ. ಈ ಕಡೆಗೆ ಅವನು ಆರು ಸೆಂಟಿಮೀಟರ್, ಆರು ಮೀಟರ್ ಅಲ್ವಾ, ಆರು ಮೀಟರ್ ನಡೆದರೆ ಅವನು ತೊಡ ಎಲ್ಲಿಂದ ಸ್ಟಾರ್ಟ್ ಮಾಡಿದನೋ ಅತ್ ಎಂಡ್ ಮಾಡಿದ ಇಲ್ಲಿಗಿರುವಂತಹ ದೂರವನ್ನು ಕಂಡುಹಿಡೀರಿ ಅಂತ ಕೇಳ್ತಾರೆ ಮಕ್ಕಳು. ಹೀಗೆ ಕೇಳುವಾಗ ಇದನ್ನು ನೋಡಿದ ತಕ್ಷಣ ನಿಮ್ಗೆ ಏನು ಯೋಚನೆ ಬರಬೇಕು? ಇದು ತೊಂಬತ್ತು ಡಿಗ್ರಿ. ತೊಂಬತ್ತು ಡಿಗ್ರಿ ಅಂತ ಹೇಳಿದ ತಕ್ಷಣ ಏನು ಯೋಚನೆ ಬರ್ತಾ ಇದೆ ನಿಮಗೆ? ಇದು ಪೈಥಾಗೋರಸ್ನ ಪ್ರಮೇಯ ಯೋಚನೆ ಬರ್ತಾ ಇದೆ. ಆಗ ಈ ಕ್ರಮಿಸಿದ ದೂರ ಕಂಡುಹಿಡಿಬೇಕಾದ್ರೆ ಏನ್ ಮಾಡ್ಬೇಕು ನೀವು? ಎರಡು ಈ ಇದರ ಸ್ಕ್ವೇರ್ ಮತ್ತೆ ಇದರ ಸ್ಕ್ವೇರ್ನ ಕೂಡಿಸಿದ್ರೆ ನಿಮಗೆ ಈ ಕ್ರಮಿಸಿದ ದೂರ ಕಂಡುಹಿಡಿತೇನೆ. ನಾನು ಪೈಥಾಗೋರಿಯನ್ನ ತ್ರಿವಳಿಗಳು ತಗೊಳ್ಳಿಲ್ಲ, ತ್ರಿವಳಿಗಳು ತಗೊಂಡಿದ್ರೆ ಕರೆಕ್ಟ್ ಬರ್ತಿತ್ತು.
ಈಗ ಹಾಗೆ ಮಾಡೋಣ. ಈಗ ಏನ್ ಬರುತ್ತೆ? ಐದು ಸ್ಕ್ವಯರ್ ಪ್ಲಸ್ ಆರು ಸ್ಕ್ವಯರ್ ಈಕ್ವಲ್ ಟು ಇದಕ್ಕೆ ಒಂದು ಎ ಅಂತ ಕೊಟ್ಟು ಬಿ ಸಿ ಅಂತ ಕೊಟ್ಟರೆ ಎ ಸಿ ಸ್ಕ್ವಯರ್ ಅಂತ ಬರಿತೀನಿ. ಐದೈದ್ಲಿ ಇಪ್ಪತ್ತೈದು, ಆರಾರ್ಲಿ ಮೂವತ್ತಾರು equal to A C square. ಈಗ ಹನ್ನೊಂದು ಒಂದು ಅರವತ್ತ ಒಂದು equal to A C square. A C equal to ಏನಾಗುತ್ತೆ? ರೂಟ್ ಅರವತ್ತೊಂದು ಆಗುತ್ತೆ. ಪೈಥಾಗೊರಿಯನ್ ತ್ರಿವಳಿಗಳನ್ನೇ ತಗೊಂಡಿದ್ರೆ ನಿಮಗೆ ಕರೆಕ್ಟಾಗಿ ಆನ್ಸರ್ ಬಂದ್ಬಿಡ್ತಿತ್ತು, ನಿಮಗೆ ಸ್ಕ್ವೇರ್ ರೂಟ್ ತೆಗಿಲಿಕ್ಕಾಗ್ತಿತ್ತು. ತೆಗಿಲಿಕ್ಕಾಗಲ್ಲ, ಹೀಗೆ ಬರ್ದಿಡಿ, ತೊಂದರೆ ಇಲ್ಲ. ಇದು ನಿಮಗೆ ಗೊತ್ತಾಗಬೇಕು, ಯಾಕಂದ್ರೆ ಮುಂದಿನ ಕ್ಲಾಸಿಗೆ ಇದು ಸ್ಪೆಷಲಿ ಆಯತದ ಆಕೃತಿಯಲ್ಲಿ, ಯಾಕೆಂದ್ರೆ ನಿಮ್ಗೆ ಗೊತ್ತಿರಬೇಕು ಆಯತದ ಒಂದು ಈ ರೀತಿನೇ ಹೋಗೋದು, ಸ್ಟ್ರೈಟಾಗಿ ಮೇಲೆ ಹೋಗ್ತಾರೆ ಅಂತ ಹೇಳಿದಾಗ ಇಲ್ಲಿ ತೊಂಬತ್ತು ಡಿಗ್ರಿ. ಅದೇ ಥರ ನೆಕ್ಸ್ಟ್ ಏನು ಕೇಳ್ತಾರೆ ಅಂದರೆ ಉತ್ತರ ದಿಕ್ಕಿಗೆ ಒಬ್ಬ ವ್ಯಕ್ತಿ ಉತ್ತರ ದಿಕ್ಕಿಗೆ ನಡೆದು ಅಥವಾ ಯಾವುದಾದ್ರೂ ಒಂದು ದಿಕ್ಕಿಗೆ ಅದಕ್ಕೆ ಅಭಿಮುಖವಾಗಿರುವಂಥ ದಿಕ್ಕಿಗೆ ನೆಕ್ಸ್ಟ್ ನಡೀತಾನೆ ಅಂತೆಲ್ಲ ಕೊಟ್ಟಿರ್ತಾರೆ. ಆಗ ಚಿತ್ರ ಬಿಡಿಸಿ ಪೈಥಾಗೊರಸ್ನ ಪ್ರಮೇಯನೇ ಬರೋದು, ಇನ್ಯಾವ ಪ್ರಮೇಯನೂ ಬರಲ್ಲ. ಎಲ್ಲಿ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಬರಬೇಕಾದ್ರೆ ಎನ್ ಎಮ್ ಎಮ್ ಎಸ್ ಎಕ್ಸಾಮಲ್ಲೂ ಈ ಥರ ಕ್ವಶನ್ ಕೇಳೇ ಕೇಳ್ತಾರೆ. ಆದ್ದರಿಂದ N M M S N T S ಎರಡು ಎಕ್ಸಾಮಲ್ಲೂ, ಅದರಿಂದ ಇದನ್ನ ಕಲ್ತಿರ್ಬೇಕು ಮಕ್ಕಳೇ.